ಇಂದಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರ ಲಕ್ಷ್ಮೀ ವ್ರತ ಅಥವಾ ಪೂಜೆಯನ್ನು ಮಾಡುವುದು ಹೇಗೆ, ಪೂಜೆ ಮಾಡಲು ಶುಭ ಸಮಯ ಯಾವುದು, ಈ ಪೂಜೆಯನ್ನು ಮಾಡುವುದರಿಂದ ಸಿಗುವ ಶುಭ ಫಲಗಳೇನು, ಕೆಂಪಾರತಿಯನ್ನು ಹೇಗೆ ಮಾಡಬೇಕು, ಕಳಸ ವಿಸರ್ಜನೆ ಯಾವಾಗ ಎಂಬ ಇತ್ಯಾದಿ ಗುರುವಾರ ಲಕ್ಷ್ಮೀ ವ್ರತದ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಕಾರ್ತಿಕ ಮಾಸವು ಮುಗಿದ ಮೇಲೆ ಬರುವ ಮಾಸವೇ ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸವನ್ನು ವೈಕುಂಠ ಮಾಸ ಅಥವಾ ಮಾಘಪೂರ್ವ ಕಾಲ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡಿದ್ದು ಇದೇ ಮಾರ್ಗಶಿರ ಮಾಸದಲ್ಲಿ. ಈ ಮಾಸವನ್ನು ಅಗ್ರಹಾಯಣ ಎಂದು ಕರೆಯುತ್ತಾರೆ. ಈ ಮಾಸವು ನಮ್ಮ ಹಿಂದೂ ಪಂಚಾಂಗದ ಒಂಬತ್ತನೆಯ ಮಾಸವಾಗಿದೆ. ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಸವು ಇದಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಗಶಿರ ಮಾಸವು ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರದಂದು ಪ್ರಾರಂಭವಾಗಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಶುಕ್ರವಾರದಂದು ಮುಕ್ತಾಯಗೊಳ್ಳುತ್ತದೆ. ಇನ್ನು ಗುರುವಾರ ಲಕ್ಷ್ಮೀದೇವಿಯ ಪೂಜಾ ವಿಧಾನವನ್ನು ನೋಡುವುದಾದರೆ, ಮೊದಲಿಗೆ ಲಕ್ಷ್ಮೀದೇವಿಯನ್ನು ಕೂರಿಸುವ ಜಾಗವನ್ನು ಶುಚಿಗೊಳಿಸಬೇಕು. ನಂತರ ಈ ಜಾಗವನ್ನು ನೀರಿನಿಂದ ತೊಳೆಯಬೇಕು. ಬಳಿಕ ಅಕ್ಕಿ ಹಿಟ್ಟಿನಿಂದ ಚಿಕ್ಕದಾದ ರಂಗೋಲಿಯನ್ನು ಬಿಡಿಸಬೇಕು. ಈ ರಂಗೋಲಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಬೇಕು. ಇದಾದ ನಂತರ ಇದರ ಮೇಲೆ ಒಂದು ಮಣೆ ಅಥವಾ ಪೀಠವನ್ನು ಇಡಬೇಕು. ಈ ಪೀಠದ ಮೇಲೆ ತಾಯಿ ಲಕ್ಷ್ಮೀದೇವಿಗೆ ಪ್ರಿಯವಾದ ಅಷ್ಟದಳ ಪದ್ಮದ ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬಿಡಿಸಬೇಕು. ಈಗ ಈ ರಂಗೋಲಿಯ ಮೇಲೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಬೇಕು. ಇದರ ಮೇಲೆ ಅಷ್ಟಲಕ್ಷ್ಮಿ ಫೋಟೋವನ್ನು ಪ್ರತಿಷ್ಠಾಪಿಸಬೇಕು. ಅಷ್ಟಲಕ್ಷ್ಮಿ ಫೋಟೋ ಇಲ್ಲದವರು ಲಕ್ಷ್ಮೀ ಫೋಟೋ ಅಥವಾ ಲಕ್ಷ್ಮಿಯ ವಿಗ್ರಹವನ್ನಿಟ್ಟು ಸಹ ಪೂಜಿಸಬಹುದು. ಅಷ್ಟಲಕ್ಷ್ಮಿಯ ಫೋಟೋಗೆ ಕುಂಕುಮವನ್ನು ಹಚ್ಚಬೇಕು. ನಂತರ ಹೂವಿನಿಂದ ಅಲಂಕಾರವನ್ನು ಮಾಡಬೇಕು. ಕಳಸವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡಬಹುದು ಅಥವಾ ಕಳಸವನ್ನು ಪ್ರತಿಷ್ಠಾಪಿಸದೆಯೂ ಸಹ ಪೂಜೆಯನ್ನು ಮಾಡಬಹುದು. ಈಗ ನಾವು ಕಳಸವನ್ನು ಪ್ರತಿಷ್ಠಾಪಿಸಿ ಯಾವ ರೀತಿಯಲ್ಲಿ ಪೂಜೆಯನ್ನು ಮಾಡುವುದು ಎಂದು ನೋಡೋಣ. ಮೊದಲಿಗೆ ಲಕ್ಷ್ಮೀದೇವಿಯ ಫೋಟೋದ ಮುಂದೆ ಎರಡು ವೀಳ್ಯದೆಲೆಯನ್ನಿಟ್ಟು ಇದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಇದರ ಮೇಲೆ ಕಳಸದ ಚೊಂಬನ್ನು ಇಡಬೇಕು. ಈ ಚೊಂಬಿನ ಒಳಗಡೆ ಶುದ್ಧವಾದ ನೀರನ್ನು ಹಾಕಬೇಕು. ಈ ನೀರಿಗೆ ಅರಿಶಿನ ಕುಂಕುಮ, ಅಕ್ಷತೆ, ಹೂವು, ಒಂದು ರು ನಾಣ್ಯ, ಒಂದು ಕಮಲದ ಬೀಜ, ಒಂದು ಲಕ್ಷ್ಮೀ ನಾಣ್ಯ ಅಂದರೆ ಬೆಳ್ಳಿ, ಚಿನ್ನ ಅಥವಾ ತಾಮ್ರ ಇದರಲ್ಲಿ ಯಾವುದಾದರೂ ಒಂದನ್ನು ಹಾಕಬೇಕು. ನಂತರ ಒಂದು ಹಳದಿ ಕವಡೆ, ಒಂದು ಗೋಮತಿ ಚಕ್ರ, ಸ್ವಲ್ಪ ಗಂಗಾಜಲ ಮತ್ತು ರೋಸ್ ವಾಟರನ್ನು ಹಾಕಬೇಕು ಹಾಗೂ ಎರಡು ಅಡಿಕೆಗಳನ್ನು ಹಾಕಬೇಕು. ಏಕೆಂದರೆ ಅಡಿಕೆಯು ಲಕ್ಷ್ಮೀದೇವಿಯ ಸ್ವರೂಪವಾಗಿದೆ.
ಇವೆಲ್ಲವುಗಳು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಾಗಿವೆ. ನಂತರ ಪೂಜೆ ಮಾಡುವವರು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ಕಳಸದ ಮೇಲೆ ಕೈಯನ್ನು ಇಟ್ಟು ನಿಮ್ಮ ಮನಸ್ಸಿನ ಕೋರಿಕೆಯನ್ನು ತಾಯಿಯ ಬಳಿ ಈಡೇರಿಸು ಎಂದು ಭಕ್ತಿಯಿಂದ ವಂದಿಸಿ ಸಂಕಲ್ಪವನ್ನು ಮಾಡಬೇಕು. ಇದಾದ ಬಳಿಕ ಐದು ವೀಳ್ಯದೆಲೆಗಳನ್ನು ಕಳಸದ ಒಳಗೆ ಇಡಬೇಕು ಅಥವಾ ಮಾವಿನ ಎಲೆಗಳನ್ನು ಸಹ ಇಡಬಹುದು. ನಂತರ ಕಳಸಕ್ಕೆ ಅರಿಶಿನದ ಕೊಂಬನ್ನು ಮಾಂಗಲ್ಯ ಸ್ವರೂಪವಾಗಿ ಕಟ್ಟಬೇಕು. ನಂತರ ಈ ಕಳಸದ ಒಳಗಡೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ಈ ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಬಳಿಕ ಈ ತೆಂಗಿನಕಾಯಿಗೆ ಲಕ್ಷ್ಮಿಯ ಮುಖವಾಡವನ್ನು ಹಾಕಬೇಕು. ಮುಖವಾಡ ಇಲ್ಲದವರು ಹಾಗೆ ತೆಂಗಿನಕಾಯಿಯನ್ನಿಟ್ಟು ಪೂಜಿಸಬಹುದು. ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ ಕಳಸಕ್ಕೆ ಮುಖಪದ್ಮವನ್ನು ಹಾಕಬೇಕು. ಈಗ ಲಕ್ಷ್ಮೀದೇವಿಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಲಕ್ಷ್ಮೀದೇವಿಗೆ ಪ್ರಿಯವಾದ ಮಲ್ಲಿಗೆ, ಪಾರಿಜಾತ, ಕೆಂಪು ಮತ್ತು ಹಳದಿ ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ದೇವಿಗೆ ಬಳೆಗಳ ಹಾರವನ್ನು ಹಾಕಬೇಕು. ನಂತರ ಲಕ್ಷ್ಮಿಯ ಮುಂದೆ ಎರಡು ದೀಪಗಳನ್ನು ಹಚ್ಚಿ ಇಡಬೇಕು. ಅರಿಶಿನ ಕುಂಕುಮವನ್ನು ದೇವಿಯ ಮುಂದೆ ಇಡಬೇಕು. ಲಕ್ಷ್ಮಿಯನ್ನು ಪೂಜಿಸುವ ಮೊದಲು ವಿಘ್ನೇಶ್ವರನನ್ನು ಪೂಜಿಸಬೇಕು. ಅದಕ್ಕಾಗಿ ಒಂದು ವೀಳ್ಯದೆಲೆಯ ಮೇಲೆ ಗಣಪತಿಯ ವಿಗ್ರಹವನ್ನಿಡಬೇಕು. ಈ ಗಣಪತಿ ವಿಗ್ರಹಕ್ಕೆ ಅರಿಶಿನ ಕುಂಕುಮ, ಅಕ್ಷತೆ, ಗರಿಕೆ ಹೂಗಳನ್ನು ಅರ್ಪಿಸಬೇಕು. ನಂತರ ಗಣಪತಿಯ ಮೂರ್ತಿಗೆ ಧೂಪ ದೀಪವನ್ನು ತೋರಿಸಬೇಕು. ಪೂಜೆಗೆ ಯಾವ ವಿಘ್ನಗಳು ಬಾರದಂತೆ ಅನುಗ್ರಹಿಸು ಎಂದು ವಿಘ್ನ ನಿವಾರಕನಾದ ವಿಘ್ನೇಶ್ವರನ ಬಳಿ ಪ್ರಾರ್ಥಿಸಬೇಕು. ಗಣಪತಿಗೆ ಗೆಜ್ಜೆ ವಸ್ತ್ರವನ್ನೇ ಇರಿಸಬೇಕು. ನಂತರ ಮಹಾಮಂಗಳಾರತಿ ಮಾಡಿ ನೈವೇದ್ಯವನ್ನು ಅರ್ಪಿಸಬೇಕು. ಈಗ ಗಣಪತಿಯ ಮೂರ್ತಿಯ ಪಕ್ಕದಲ್ಲಿ ಒಂದು ವೀಳ್ಯದೆಲೆಯನ್ನಿಟ್ಟು ಅದರ ಮೇಲೆ ಲಕ್ಷ್ಮಿಯ ಮೂರ್ತಿಯನ್ನಿಡಬೇಕು. ಮೂರ್ತಿಗೆ ಚಿನ್ನದ ಸರವನ್ನು ಹಾಕಬೇಕು, ಇಲ್ಲದಿದ್ದರೂ ಪರವಾಗಿಲ್ಲ. ನಂತರ ಲಕ್ಷ್ಮೀ ಮೂರ್ತಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಬೇಕು. ಗೆಜ್ಜೆ ವಸ್ತ್ರವನ್ನು ಹಾಕಿ ಧೂಪವನ್ನು ತೋರಿಸಬೇಕು. ಕಳಸಕ್ಕೂ ಸಹ ಧೂಪವನ್ನು ತೋರಿಸಿ ಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕು. ನಂತರ ಒಂದು ದೊಡ್ಡ ತಟ್ಟೆಯಲ್ಲಿ ಮಡಿಲಕ್ಕಿಯನ್ನಿಡಬೇಕು. ಇದರ ಮೇಲೆ ಬ್ಲೌಸ್ ಪೀಸ್, ಬಳೆಗಳು ಹಾಗೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣುಗಳನ್ನಿಡಬೇಕು. ಲಕ್ಷ್ಮೀದೇವಿಗೆ ಪ್ರಿಯವಾದಂತಹ ಕವಡೆ, ಗೋಮತಿ ಚಕ್ರ, ನಾಣ್ಯಗಳು, ಬಳೆಗಳು, ಶ್ರೀಫಲ, ಕಮಲದ ಬೀಜಗಳನ್ನಿಟ್ಟು ಅರ್ಚನೆಯನ್ನು ಮಾಡಬೇಕು. ಈ ವಸ್ತುಗಳು ಇಲ್ಲದಿದ್ದರೆ ಪರವಾಗಿಲ್ಲ. ಅಕ್ಷತೆ, ಬಿಡಿ ಹೂಗಳಿಂದಲೂ ಸಹ ಅರ್ಚನೆಯನ್ನು ಮಾಡಬಹುದು. ಅರ್ಚನೆ ಮಾಡುವಾಗ ದೇವಿಯ ಸಹಸ್ರನಾಮಗಳನ್ನು ಪಠಿಸುತ್ತಾ ಅರ್ಚನೆ ಮಾಡಬೇಕು. ಗುರುವಾರ ಲಕ್ಷ್ಮೀ ವ್ರತ ಪೂಜಾ ಕಥೆ ಸಹಿತ ಪುಸ್ತಕವನ್ನು ಓದುತ್ತಾ ಅಥವಾ ಅಷ್ಟಲಕ್ಷ್ಮಿಯರ ಸ್ತೋತ್ರವನ್ನು ಹೇಳುತ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಅರ್ಚನೆ ಮುಗಿದ ಬಳಿಕ ಮತ್ತೊಮ್ಮೆ ಧೂಪವನ್ನು ತೋರಿಸಿ ನೈವೇದ್ಯವನ್ನು ಮಾಡಬೇಕು. ಲಕ್ಷ್ಮೀದೇವಿಗೆ ಪ್ರಿಯವಾದ ಸಿಹಿ ಪೊಂಗಲ್, ಹೆಸರುಬೇಳೆಯ ಪಾಯಸವನ್ನು ಮಾಡಿ ನೈವೇದ್ಯ ಮಾಡಬೇಕು. ಆಗದೆ ಹೋದರೆ ಸರಳವಾಗಿ ಹಾಲನ್ನು ಇಟ್ಟು ಸಹ ನೈವೇದ್ಯವನ್ನು ಮಾಡಬಹುದು. ಕೊನೆಯದಾಗಿ ಕಮಲದ ಬತ್ತಿಗಳಿಂದ ಪಂಚದೀಪವನ್ನು ಹಚ್ಚಿ ಲಕ್ಷ್ಮೀದೇವಿಗೆ ಲಕ್ಷ್ಮಿಯ ಹಾಡನ್ನು ಹಾಡುತ್ತಾ ಆರತಿಯನ್ನು ಬೆಳಗಬೇಕು. ನಂತರ ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು. ನಂತರ ತೆಂಗಿನಕಾಯಿಯನ್ನು ಒಡೆದು ನೈವೇದ್ಯ ಮಾಡಿ ಮಹಾಮಂಗಳಾರತಿಯನ್ನು ಕಳಸಕ್ಕೆ, ಫೋಟೋಗೆ ಮತ್ತು ಗಣಪತಿಗೆ ಮಾಡಬೇಕು. ಗುರುವಾರ ಲಕ್ಷ್ಮೀ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆಯ ಒಳಗಡೆ ಪೂಜೆಯನ್ನು ಮಾಡಬೇಕು. ಇದರಿಂದ ಅನೇಕ ಶುಭ ಫಲಗಳು ಲಭಿಸುತ್ತವೆ. ಹೀಗೆ ಬೆಳಗ್ಗೆ ಪೂಜೆಯನ್ನು ಮಾಡಿ ಸಂಜೆಯ ಸಮಯದಲ್ಲಿ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ಮತ್ತು ತಾಂಬೂಲವನ್ನು ಕೊಡಬೇಕು. ನಂತರ ಸಂಜೆಗೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ನೀರನ್ನು ಹಾಕಿ ಆ ನೀರಿಗೆ ಅರಿಶಿನ ಕುಂಕುಮವನ್ನು ಹಾಕಿ ಎರಡು ದೀಪಗಳನ್ನಿಟ್ಟು ಎರಡು ತುಪ್ಪದ ಬತ್ತಿಗಳನ್ನು ದೀಪಕ್ಕೆ ಹಾಕಿ ಆರತಿ ಮಾಡಬೇಕು. ನಂತರ ಒಂದು ಹೂವನ್ನು ತಟ್ಟೆಯಲ್ಲಿರುವ ನೀರಿನಲ್ಲಿ ಅದ್ದಿ ಲಕ್ಷ್ಮೀ ಫೋಟೋಗೆ ಪ್ರೋಕ್ಷಣೆ ಮಾಡಬೇಕು. ನಂತರ ಆ ನೀರನ್ನು ತುಳಸಿ ಕಟ್ಟೆಯಲ್ಲಿ ಹಾಕಿ ಇಲ್ಲವೇ ಗಿಡದ ಕೆಳಗೆ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಹಾಕಬೇಕು. ನಂತರ ಆ ದಿನವೇ ದೇವರನ್ನು ಕದಲಿಸಬೇಕು. ಏಕೆಂದರೆ ಮರುದಿನ ಶುಕ್ರವಾರ ಇರುವುದರಿಂದ ಲಕ್ಷ್ಮಿಯನ್ನು ಕದಲಿಸಬಾರದು. ಹೀಗೆ ತನುಮನ ಧನದಿಂದ ಶ್ರದ್ಧಾಭಕ್ತಿಯಿಂದ ಗುರುವಾರ ಲಕ್ಷ್ಮೀ ವ್ರತವನ್ನು ಆಚರಿಸಿ ತಾಯಿ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಿ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆದು ಅಷ್ಟೈಶ್ವರ್ಯ ಸಕಲ ಸಂಪತ್ತುಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.